ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೆ ಭಗವಂತನ ಆಶೀರ್ವಾದವನ್ನು ಕೂಡ ಬೇಡ್ತಾ, ಯಾರು ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಇವತ್ತು ವಿಷಯ ಮುಂದುವರೆದ ಭಾಗ. ಲಾಸ್ಟಲ್ಲಿ ಜ್ಞಾನ ಅನ್ನೋದು ತೊಗೊಂಡಿದ್ದೆ. ಅದರಲ್ಲಿ ನಿಜವಾದ ಅರ್ಥದಲ್ಲಿ ಜ್ಞಾನಿಗಳು ಯಾರು ಅನ್ನೋದನ್ನು ಮುಂದುವರಿದ ಭಾಗದಲ್ಲಿ ಹೇಳ್ತೀನಿ ಅಂತ ಹೇಳಿದೆ. ಅಂದರೆ ಎಲ್ಲ ವಿಷಯಗಳನ್ನು ಪರಿಶೀಲಿಸಿದಾಗ ಏನಂತ ಹೇಳಿದೆ, ಆಚಾರ ವಿಚಾರ ಸೂಕ್ಷ್ಮ ಪರಿಶೀಲಿಸಿದಾಗ ತಿಳಿದು ಬರುತ್ತದೆ, ಏನು ಅವರು ವಿಷಯ ಜ್ಞಾನಿಗಳು ಉಳ್ಳವರಷ್ಟೇ ಹೊರತು ನಿಜವಾದ ಅರ್ಥದಲ್ಲಿ ಜ್ಞಾನಿಗಳಲ್ಲ. ಎಲ್ಲ ವಿಷಯ ತಿಳ್ಕೊಂಡಿರ್ತಾರೆ, ನಿಜವಾದ ಅರ್ಥದಲ್ಲಿ ಜ್ಞಾನಿಗಳಲ್ಲ. ನಿಜವಾದ ಜ್ಞಾನಿಗಳು ಯಾರು ಅನ್ನೋದನ್ನು ಈಗ ನೋಡ್ತಾ ಹೋಗೋಣ. ಒಂದು ಮನೆ, ಅದರ ಎದುರಿನಲ್ಲಿ ಬಯಲಿನಲ್ಲಿ ಸ ಅಲ ಹುಲಸಾಗಿ ಬೆಳೆದ ಹಸಿರು ಹುಲ್ಲು ಒಂದು ಮನೆ ಇರ್ತದೆ. ಆ ಮನೆ ಎದುರುಗಡೆ ತುಂಬ ಹುಲ್ಲು ಹಸಿರಾಗಿ ಚೆನ್ನಾಗಿ ಬೆಳೆದಿತ್ತು. ತನ್ನ ಒಂದೆರಡು ಹಸುಗಳನ್ನು ಮೇಯಿಸಲು ಒಬ್ಬ ವಯಸ್ಸಾದ ವ್ಯಕ್ತಿ ಪ್ರತಿನಿತ್ಯವೂ ಅಲ್ಲಿಗೆ ಬರುತ್ತಿದ್ದ. ಒಮ್ಮೆ ಬೆಳಿಗ್ಗೆ ಏನೂ ತಿನ್ನದೆ ಬಂದಿದ್ದ ಆತನಿಗೆ ಮಧ್ಯಾಹ್ನದ ವೇಳೆಗೆ ಭಾಳ ಸುಸ್ತಾಯಿತು. ಒಂದಿನ ಬಂದಿರ್ತಾನೆ ಹಸುಗಳನ್ನು ಇಟ್ಕೊಂಡು, ಏನೂ ತಿಂದಿರಲ್ಲ, ತುಂಬ ಸುಸ್ತಾಗ್ಬಿಡ್ತದೆ. ಅಲ್ಲಿಗೆ ಬಂದಿರ ತುಂಬ ಸುಸ್ತಾಯಿತು, ಕಣ್ಣು ಕತ್ತಲೆ ಕಟ್ಟಿದಂತಾಯಿತು. ಆ ಮನೆಯ ಮುಂದೆಯೇ ಮಂಕಾಗಿ ಕುಳಿತು ಬಿಟ್ಟ. ಮನೆಯಾತ ಹೀಗೆ ಕುಳಿತ ಆತನನ್ನು ಕಂಡು ಮಾತಾಡಿಸಿ ಒಳಗೆ ಕರೆದು ತಣ್ಣನೆ ನೀರನ್ನು ಕೊಟ್ಟು ಊಟಕ್ಕೆ ಬಡಿಸಿದ. ವೃದ್ಧ ತೃಪ್ತನಾಗಿ ತೆರಳಿದ. ಮಾರನೇ ದಿನ ಬರುವಾಗ ಆತ ಒಂದು ಬುಟ್ಟಿಯ ತುಂಬ ಹಸನಾದ ತರಕಾರಿಯನ್ನು ತಂದು ಮನೆಯಾತ ಎಷ್ಟು ಬೇಡ ಎಂದರೂ ಕೇಳದೆ ಕೊಟ್ಟ. ಅವನೇನು ಮಾಡ್ದ, ಅವನಿಗೆಲ್ಲ ಸುಸ್ತಾಗಿತ್ತು. ಸುಸ್ತಾಗಿದ್ದಂತ ಅವನಿಗೆ ಕಳಿಸ್ಬೇಕಾದ್ರೆ ಏನು ಮಾಡಿದ ಅವನು, ಊಟ ಎಲ್ಲ ಉಪಚಾರ ಮಾಡಿ ತಣ್ಣೀರು ಕೊಟ್ಟು ಎಲ್ಲ ಕಳಿಸಿದ್ದ. ಆದರೆ ಇವನು ಮಾಡೋದು, ತಾಜವಾದ ತರಕಾರಿಗಳನ್ನು ಒಂದು ಬುಟ್ಟಿನಲ್ಲಿ ತಗೊಬರ್ತಾನೆ. ತಗೊಬಂದು ಅವನೇನು ಬೇಡ ಅಂತಾನೆ. ಬೇಡ ಅಂದರೂ ಅವನೇನು ಮಾಡ್ದ, ಕೇಳದೆ ತನ್ನ ಕೊಟ್ಟ. ಮನೆಯಾತ ಏಕೆ ಹೀಗೆ ಮಾಡುತ್ತೀ ಎಂದು ನನ್ನ ಅಂತ ಕೇಳ್ತಾನೆ. ಮನೆಯಾತ ಕೇಳ್ತಾನೆ, ಯಾಕಪ್ಪ ಹಿಂಗೆ ಮಾಡ್ತಾಯಿದ್ದೀಯ, ಇಷ್ಟೆಲ್ಲ ನೀನು ತಂದು ಕೊಡ್ತೀಯಲ್ಲ, ಏಕೆ ಹೇಗೆ ಮಾಡ್ತಾಯಿದ್ದೀಯ ಅಂತ ಕೇಳಿದಾಗ, ನನ್ನ ಹೊಟ್ಟೆ ಹಸಿವಿದ್ದಾಗ ಅನ್ನ ನೀಡಿದ ಪುಣ್ಯಾತ್ಮರು ನೀವು, ಅನ್ನದ ಋಣನ ಏನು ಕೊಟ್ಟು ತಾನೇ ತೀರ್ಸೋಕ್ಕಾಗುತ್ತೆ ನೋಡು. ನನ್ನ ಹೊಟ್ಟೆ ಹಸಿವಾಗಿತ್ತು, ಅನ್ನವನ್ನು ಬಡಿಸಿದ್ದೀರ, ಅನ್ನದ ಋಣ ಏನು ಕೊಟ್ಟರು ತಾನೇ ತೀರ್ಸೋಕ್ಕಾಗುತ್ತೆ ಸ್ವಾಮಿ ಅಂತ ಕೇಳ್ತಾನೆ. ಎಂದು ತನ್ನ ಹೆಸರನ್ನು ಬರೆಯಲು, ತನಗೆ ಹೆಸರೇ ಬರೆಯಕ್ಕೆ ಬರಲ್ಲ ನೋಡಿ, ಅವನು ಅವಿ ಅವನು ಅನಕ್ಷರಸ್ಥ, ಅಂದರೆ ಅವಿದ್ಯಾವಂತ. ಅವಿದ್ಯಾವಂತರಲ್ಲಿರ್ತಕ್ಕಂಥ ಎಷ್ಟು ವ್ಯತ್ಯಾಸ ನೋಡಿ, ಹೇಗೆ ಒಂದು ಜ್ಞಾನ ಭಂಡಾರ ಹೇಗಿದೆ ಅವರಲ್ಲಿ, ಒಂದು ಸಂಸ್ಕೃತಿ, ನಡೆ ನುಡಿ, ಆಚಾರ ವಿಚಾರ ಅವರು ಹೇಗೆ ಬೆಳೆಸ್ಕೊಂಡಿದ್ದಾರೆ. ಅವನಿಗೆ ಬೇರೆ ಏನು ಓದೋಕ್ಕೆ ಬರೆಯಲ್ಲ, ಬರೆಯೋಕ್ಕೆ ಬರಲ್ಲ. ಅವನು ಒಂದು ಮಾಡಿದಂಥ ಒಂದು ಊಟದ ವ್ಯವಸ್ಥೆ ಅಥವಾ ಕುಡಿಯೋಕ್ಕೆ ನೀರು ಕೊಟ್ಟು ಕೂರಿಸಿ ಮಾಡಿ ಅವನ ಉಪಚಾರ ಮಾಡಿ ಕಳಿಸಿದಂಥ ಒಂದೇ ಒಂದು ಋಣ ತೀರ್ಸೋಕೆ ಅವನು ಅವನೇನು ಮಾಡ್ದ, ಒಂದು ಹಣ್ಣಿನ ಬುಟ್ಟಿನೇ ತಗೊಬಂದು ಕೊಟ್ಟಾಗ ಆಗ ತನ್ನ ಹೆಸರು ಕೂಡ ಅವನು ಬರೆಯೋಕ್ಕೆ ಬರ್ತಿರಲಿಲ್ಲ. ಆಗ ತನ್ನ ಹೆಸರನ್ನೂ ಕೂಡ ಬರೆಯಲು ಬಾರದ ಅನಕ್ಷರಸ್ಥ ಅವನು. ಆದರೆ ಎಷ್ಟೋ ಮಂದಿ ವಿದ್ಯಾ ವಿದ್ಯಾವಂತರೆನಿಸಿಕೊಂಡವರಲ್ಲಿ ಕಂಡುಬರುವ ಹೃದಯ ಶ್ರೀಮಂತಿಕೆ ಅಪಾರವಾಗಿರ್ತದೆ. ಆಯಿತಾ?
ಆದರೆ ಅವರಲ್ಲಿ ಸಾಮಾನ್ಯ ಜನ ಕಷ್ಟ ಕಾರ್ಪಣ್ಯಗಳನ್ನು ಅರಿಯುವ ನಿಸ್ವಾರ್ಥ ಮನೋಭಾವದಿಂದ ಸಮಾಜಕ್ಕೆ ಕಿಂಚಿತ್ತಾದರೂ ಒಳ್ಳೆಯದನ್ನು ಮಾಡಬೇಕೆನ್ನುವ ಉನ್ನತ ಭಾವನೆ ಉಳ್ಳವರ ಸಂಖ್ಯೆ ಭಾಳ ಕಡಿಮೆ. ನೋಡಿ, ಎಷ್ಟೋ ಜನದಲ್ಲಿ ಇರ್ತದೆ. ಅಂದರೆ ಏನಂತ ಹೇಳ್ತಾನೆ, ವಿದ್ಯಾವಂತ ವಿದ್ಯಾವಂತರೆನಿಸಿಕೊಂಡವರಲ್ಲಿ ಏನು ಕಂಡುಬರುವ ಹೃದಯ ಶ್ರೀಮಂತಿಕೆ ಏನು ಅಪಾರವಾಗಿರ್ತದೆ. ಹೌದು, ಅಪಾರವಾಗಿರ್ತದೆ. ಆದರೆ ಅವರಲ್ಲಿ ಸಾಮಾನ್ಯ ಜನ ಕಷ್ಟ ಕಾರ್ಪಣ್ಯಗಳನ್ನು ಅರಿಯುವ ನಿಸ್ವಾರ್ಥ, ಅಂದರೆ ಸಾಮಾನ್ಯ ಜನಗಳನ್ನು ಒಂದು ಜ್ಞಾನವನ್ನು ತಿಳ್ಕೊಳ್ಳುವಂಥ ಇದು ಅವರಲ್ಲಿ ಇರೋದಿಲ್ಲ, ತಾಳ್ಮೆ ಇರೋಲ್ಲ, ಅಥವಾ ಅವ್ರಿಗೇನು ಗೊತ್ತಿದ್ದು ಗೊತ್ತಿಲ್ಲದೇನೋ ಅವ್ರಿಗೆ ಅರಿವೇ ಇರೋದಿಲ್ಲ. ನಿಸ್ವಾರ್ಥ ಮನೋಭಾವದಿಂದ ಸಮಾಜಕ್ಕೆ ಕಿಂಚಿತ್ತಾದರೂ ಒಳ್ಳೆಯದನ್ನು ಮಾಡಬೇಕೆನ್ನುವ ಉನ್ನತ ಭಾವನೆ ಬಾ ಉಳ್ಳವರ ಸಂಖ್ಯೆ ಎಷ್ಟು ಬಹಳ ಕಡಿಮೆ ಅಂತ ಹೇಳ್ತಾನೆ. ಏನು ಹೇಳ್ತಾನೆ ಅಂಥವ್ರು ಎಷ್ಟೇ ಜ್ಞಾನಿಗಳಾದರೂ, ಎಷ್ಟೇ ವಿದ್ಯಾವಂತರಾದರೂ, ಎಷ್ಟೇ ಬುದ್ಧಿವಂತರಾದರೂ, ಆದರೆ ಸಮಾಜಕ್ಕೆ ಏನಾದರೂ ಒಂದು ಕಳಕಳಿಯನ್ನು, ಒಂದು ಸಮಾಜ ಒಂದು ಸೇವೆಯನ್ನು ಮಾಡಬೇಕು ಅಂದಾಗ, ಏನಾದ್ರು ಕೊಡಬೇಕು ಅಂದರೆ ಅವ್ರಲ್ಲಿರ್ತಕ್ಕಂಥ ಜ್ಞಾನ ತುಂಬ ಸ ಅವ್ರು ಕೊಡ್ತಕ್ಕಂಥವ್ರು ಭಾಳ ಕಡಿಮೆ. ಏನು ಏನಂತ ಹೇಳ್ತಾನೆ, ಒಳ್ಳೆಯದನ್ನು ಮಾಡಬೇಕೆನ್ನುವ ಉನ್ನತ ಭಾವನೆ ಉನ್ನತ ಭಾವನೆ ಸಂಖ್ಯೆ ಉಳ್ಳವರ ಉನ್ನತ ಭಾವನೆ ಉಳ್ಳವರ ಸಂಖ್ಯೆ ಬಹಳ ಕಡಿಮೆ ಅಂತ ಹೇಳ್ತಾನೆ. ಹಂಗಾರೆ ಯಾರಿಗಿರ್ತದೆ ಉನ್ನತ ಭಾವನೆ ಅನ್ನೋದನ್ನು ಮುಂದಿನ ಎಪಿಸೋಡಲ್ಲಿ ನೋಡೋಣ. ಇಲ್ಲಿವರೆಗೆ ವೀಕ್ಷಣೆ ಮಾಡಿದಂಥ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇಲ್ಲಿಗೆ ಈ ಒಂದು ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ನನ್ನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.